ಅವರ ಮುಖ ನೋಡಲಿಲ್ಲ. ಮಗ ಮಗಳ ಕತ್ತಿನ ಕುತ್ತಿಗೆ ಬುಡಕ್ಕೆ ಕತ್ತಿ ಹೇಗೆ ತರ್ತಿದ್ರ.
ಇದು ಕುಗ್ರಾಮ ಅಂದ್ರೆ ಸ್ವಲ್ಪ ಅಂಡಮಾನ್ ನಿಕೋಬಾರ್ಗಿಂತನೂ ಸ್ವಲ್ಪ ಕುಗ್ರಾಮನೇ.
ರಾತ್ರಿ ಎಂಟೂವರೆ ಗಂಟೆಗೆ ಈ ಥರ ಆಗಿದೆ ಅಂತೇಳಿ ನಾವು ಬೆಳಗ್ಗೆ ನಮಗೆ ಗೊತ್ತಾಯಿತು. ಗೊತ್ತಾದಾಗ ಇಂಥ ಒಂದು ಪ್ಲೇಸಲ್ಲಿ ಬಂದು ಈ ಥರ ಮಾಡಿದ್ದಾರೆ ಅಂದರೆ ನಮಗೆಲ್ಲ ಇದೊಂದು ಭಾರಿ ಬೇಜಾರಾದ ಸಂಗತಿ.
ಕಾಫಿ ತೋಟದ ಮಧ್ಯೆ ಇದ್ದ ಆ ಒಂಟಿ ಮನೆಯಲ್ಲಿ ಹರಿಯಿತು ನೆತ್ತರು. ಮನೆ ಮಾಲೀಕನಿಗೆ ಖಾರದ ಪುಡಿ ಎರಚಿ ಒಳನುಗ್ಗಿದ ದರೋಡೆಕೋರರು. ಭಯಾನಕ ಘಟನೆಯಿಂದ ಬೆಚ್ಚಿ ಬಿದ್ದ ಗ್ರಾಮಸ್ಥರು. ಹೌದು, ಕಾಫಿ ನಾಡಿನಲ್ಲಿ ನಿನ್ನೆ ನಡೆದ ಆ ಒಂದು ಘಟನೆ ಜಿಲ್ಲೆಯ ಜನರನ್ನ ಬೆಚ್ಚಿ ಬೀಳಿಸಿದೆ. ಕಾಫಿ ತೋಟದ ಮಧ್ಯೆ ಇದ್ದ ಆ ಒಂಟಿ ಮನೆ ಮೇಲೆ ಕಳ್ಳರು ಅದೆಷ್ಟು ದಿನದಿಂದ ಹೊಂಚು ಹಾಕ್ತಿದ್ರೋ ಗೊತ್ತಿಲ್ಲ. ನಿನ್ನೆ ಸಂಜೆ ಆ ಮನೆಗೆ ನುಗ್ಗಿದ ದರೋಡೆಕೋರರು ಅಟ್ಟಹಾಸ ಮೆರೆದಿದ್ದಾರೆ. ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಜಾವಳಿ ಸಮೀಪದ ಜೆ ಹೊಸಹಳ್ಳಿಯಲ್ಲಿ ನಿನ್ನೆ ರಾತ್ರಿ ಸುಮಾರು ಎಂಟು ಗಂಟೆ ಸಮಯದಲ್ಲಿ ಅನಂತರಾಮ್ ಹೆಬ್ಬಾರ್ ಅನ್ನೋರ ಮನೆಗೆ ದರೋಡೆಕೋರರು ಏಕಾಏಕಿ ನುಗ್ಗಿ ದಾಂಧಲೆ ನಡೆಸಿದ್ದಾರೆ. ಜಾವಳಿಯ ಹೊಸಹಳ್ಳಿಯಲ್ಲಿ ನಾಲ್ವರು ಅಪರಿಚಿತ ಯುವಕರ ತಂಡ ಮನೆಯ ಮೇಲೆ ದಾಳಿ ನಡೆಸಿ ಮನೆ ಮಾಲೀಕನ ಕುತ್ತಿಗೆಗೆ ಹರಿತವಾದ ಲಾಂಗ್ ಇಟ್ಟು ಬೆದರಿಸಿ ಮನೆಯಲ್ಲಿದ್ದ ಸುಮಾರು ಐದು ಲಕ್ಷ ರೂಪಾಯಿ ನಗದು ಸೇರಿದಂತೆ ಚಿನ್ನದ ಸರ ದರೋಡೆ ಮಾಡಿ ಪರಾರಿಯಾಗಿದ್ದಾರೆ.
ನಿನ್ನೆ ಸುಮಾರು ರಾತ್ರಿ ಎಂಟು ಹದಿನೈದರ ಎಂಟು ಇಪ್ಪತ್ತರ ಸಮಯದಲ್ಲಿ ನಮ್ಮ ಮನೆ ಬಾಗಿಲು ಬಡಿದರು. ನಾವು ಬಾಗಿಲು ಓಪನ್ ಮಾಡಿದಾಗ ಮೂರು ಜನ ಮನೆ ಒಳಗೆ ನುಗ್ಗಿ ನಮಗೆ ಖಾರದ ಪುಡಿ ಎರಚಿ, ಮಚ್ಚಿನಿಂದ ಹೊಡೆದು ಹಲ್ಲೆ ಮಾಡಿ ಮನೆಯಲ್ಲಿದ್ದ ಒಂದು ಐದು ಲಕ್ಷ ನಗದು ಮತ್ತು ಒಂದು ಮೂವತ್ತು ಗ್ರಾಮ್ ಚಿನ್ನವನ್ನು ಅವರು ತಗೊಂಡೋಗಿದ್ದಾರೆ. ಅದರಲ್ಲಿ ನಮ್ಮ ನನಗೆ ಸ್ವಲ್ಪ ಏಟಾಗಿದೆ, ತೊಂದರೆ ಇಲ್ಲ. ನನ್ನ ಮನೆಯಲ್ಲಿ ಒಬ್ಬ ಹೆಲ್ಪರ್ ಆಗಿದ್ದಂಥ, ನಲವತ್ತು ವರ್ಷಗಳಿಂದ ಕೆಲಸ ಮಾಡ್ತಿದ್ದಂಥ ಒಬ್ಬ ಹೆಲ್ಪರ್ ಅವರು, ಅವರ ಅವರಿಗೆ ತುಂಬ ತುಂಬ ಅಂದರೆ ಅವರ ಕೈ ಕಂಪ್ಲೀಟ್ ಮುರಿದು ಹೋಗುವವರೆಗೂ ಹೊಡೆದಿದ್ದಾರೆ.
ಈ ವೇಳೆ ಮನೆ ಕೆಲಸದವರಾದ ಶ್ರೀನಿವಾಸ ಮೂರ್ತಿ ದರೋಡೆಗೆ ಅಡ್ಡಿಪಡಿಸಿದಾಗ ಅವರ ಕೈಗೆ ಚಾಕುವಿನಿಂದ ಮನಬಂದಂತೆ ಹಲ್ಲೆ ನಡೆಸಿ ಒಂದು ರೂಮಲ್ಲಿ ಕೂಡಿ ಹಾಕಿದ್ದಾರೆ.
ಮನೆ ಮಾಲೀಕರ ಮಗ ವಿಘ್ನರಾಜ್ ಹೆಬ್ಬಾರ್ ಅವರಿಗೆ ಬೆನ್ನಿಗೆ ಚಾಕು ಇರಿತದಿಂದ ಗಾಯವಾಗಿದೆ. ಗಂಭೀರ ಗಾಯಗೊಂಡ ಶ್ರೀನಿವಾಸ್ ಮೂರ್ತಿಯವರನ್ನು ಮಂಗಳೂರಿನ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ.
ನಿನ್ನೆ ಎಂಟು ಎಂಟೂವರೆ ಟೈಮಿಗೆ ನಾವು ಟಿ ವಿ ನೋಡ್ತಿರುವಂಥ ಸಮಯದಲ್ಲಿ ಯಾರೋ ಬಂದು ಬಾಗಿಲು ಟ ಬಾಗಿಲು ಟಕ ಟಕ ಬಾ ಮಾಡಿದರು. ಅಷ್ಟೊತ್ತಿಗೆ ನಮ್ಮ ನಮ್ಮ ಮನೆಯಲ್ಲಿ ನಮ್ಮ ಮನೆಗೆ ಕೆಲಸ ಮಾಡುವ ಒಬ್ಬ ಹುಡುಗ ಇದ್ದಾರೆ. ಅವರು ಬಾಗಿಲು ತೆಗೆದು ಬಾಗಿಲು ತೆಗೆದ ಕೂಡಲೇ ನುಗ್ಗಿ ಬಂದು ಮೂರು ನಾಲ್ಕು ಜನ ನುಗ್ಗಿ ಬಂದು, ಒಬ್ಬ ನಮ್ಮ ಮಗ ಇದು ಕಂಪ್ಯೂಟರ್ ಇದರಲ್ಲಿ ಏನೋ ಕೆಲಸ ಮಾಡ್ತಾಯಿದ್ದ. ಅವನಿಗೆ ಹೋಗಿ ಹೊಡೆದು ಬೆನ್ನಿಗೆ ತಳವಾರಿಂದ ಹೊಡೆದು ಕಣ್ಣಿಗೆ ಖಾರ ಪುಡಿಯನ್ನು ಎರಚಿ ಎರಚಿ ಮಾಡಿದ್ದಾರೆ. ಅಷ್ಟೊತ್ತಿಗೆ ಇಲ್ಲಿ ನಮ್ಮ ಮನೆ ಕೆಲಸ ಮಾಡೋವನಿಗೆ ಕೂಗಿ ಕೂಗ್ಕೊಂಡು ಆಚೆ ಕಡೆ ರೂಮಿಗೆ ಹೋಗ್ತೇವೆ. ಅಲ್ಲಿ ಹೋದಾಗ ಅವನಿಗೆ ತುಂಬ ಎರಡು ಕೈಗಳಿಗೂ ತುಂಡಾಗೋ ರೀತಿಯಲ್ಲಿ ಕತ್ತಿಲಿ ಕಡ್ದಿದ್ದಾರೆ. ಆಮೇಲೆ ಅವನು ಕೂಗೋದು ಬಿಟ್ಟಿಲ್ಲ. ಅವನು ಸ್ವಲ್ಪ ಕೂಗಿದ ಕೂಗದೇ ಇದ್ದರೆ ಹೊಡಿತಿರ್ಲಿಲ್ವೇನೋ ನಮ್ಮ ಅಂದಾಜು. ಆದರೂ ಅವನು ಕೂಗೋದು ಬಿಡಲಿಲ್ಲ, ಇವರು ಹೊಡೆಯೋದು ಬಿಡಲಿಲ್ಲ. ಒಂದು ಒಂದು ಎರಡು ಲೀಟ್ರಷ್ಟು ರಕ್ತ ಇಡೀ ಮನೆಯಲ್ಲೆಲ್ಲ ರಕ್ತ ಇದೆ, ಇಡೀ ಮನೆ ರಕ್ತ ಇದೆ.
ಈ ಸಂದರ್ಭದಲ್ಲಿ ಮನೆಯಲ್ಲಿದ್ದವರು ಬೊಬ್ಬೆ ಹಾಕಿದಾಗ ಮೂವರು ಕಾರು ಹತ್ತಿ ಪರಾರಿಯಾಗಿದ್ದಾರೆ. ಅದರಲ್ಲಿ ಓರ್ವ ದರೋಡೆಕೋರ ದಾರಿ ತಪ್ಪಿ ಸಮೀಪದ ಅರಮನೆ ತಲಗೂರು ಎಂಬ ಗ್ರಾಮದ ಅರಣ್ಯದಲ್ಲಿ ಅವಿತುಕೊಂಡಿದ್ದ ಎನ್ನಲಾಗಿದೆ. ರಾತ್ರಿಯೇ ಓರ್ವ ಮಂಗಳೂರು ಮೂಲದ ವ್ಯಕ್ತಿಯನ್ನ ಸ್ಥಳೀಯರು ಹಿಡಿದು ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಇನ್ನು ಚಿಕ್ಕಮಗಳೂರು ಜಿಲ್ಲಾ ಪೊಲೀಸ್ ಅಧೀಕ್ಷಕ ವಿಕ್ರಮ್ ಅಮ್ಟೆ, ಮೂಡಿಗೆರೆ ವೃತ್ತ ನಿರೀಕ್ಷಕ Somegowda, Balur police sub inspector Dilip, police ಸಿಬ್ಬಂದಿ ಗಿರೀಶ್, ಮಹೇಶ್, ಓಂಕಾರ್ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಈ ಘಟನೆ ಬಗ್ಗೆ ಸ್ವಲ್ಪ ನಮಗೂ ಬೇಜಾರು. ಯಾಕಂತೇಳಿದ್ರೆ ರಾತ್ರಿ ಎಂಟೂವರೆ ಗಂಟೆಗೆ ಈ ಥರ ಆಗಿದೆ ಅಂತೇಳಿ ನಮಗೆ ಬೆಳಗ್ಗೆ ನಮಗೆ ಗೊತ್ತಾಯಿತು. ಗೊತ್ತಾದಾಗ ಇಂಥ ಒಂದು ಪ್ಲೇಸಲ್ಲಿ ಬಂದು ಈ ಥರ ಮಾಡಿದ್ದಾರೆ ಅಂದರೆ ನಮಗೆಲ್ಲ ಇದೊಂದು ಭಾರಿ ಬೇಜಾರಾದ ಸಂಗತಿ. ಯಾಕಂತೇಳಿದ್ರೆ ಪಾಪ ಅವ್ರು ಹಿಂದೆಯಿಂದನೂ ಒಳ್ಳೆ ಮನುಷ್ಯ, ಯಾವುದೇ ವಿಷಯದಲ್ಲಿ ಅವರು ಇನ್ನೊಂದು ಅದು ಇದೊಂದು ದಾನ ಮಾಡೋಂಥ ಮನುಷ್ಯ, ಅವರು ಒಳ್ಳೆ ಮನುಷ್ಯ. ಹಾಗಾಗಿ ಇವ್ರ ಬಗ್ಗೆ ಹಿಂಗಾಯ್ತು ಅಂತ ಹೇಳಿದಾಗ ನಮಗೆ ತುಂಬ ಬೇಜಾರಾಯ್ತು ಮನಸ್ಸಿಗೆ. ನಾನೊಬ್ಬ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿ ಮಾತಾಡ್ತಾ ಇದ್ದೇನೆ. ನಮ್ಮ ಜಾವಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರ್ತಾರೆ. ಸ್ವಲ್ಪ ಇಂಟರ್ನಲ್ ಪ್ಲೇಸ್ ಇಲ್ಲೆಲ್ಲ, ಆದರೂ ಅಕ್ಕಪಕ್ಕ ಮನೆ ಎಲ್ಲ ಇದೆ. ಆದರೂ ಈ ಥರ ಒಂದು ದುರ್ಘಟನೆ ನಡೆದಿರೋದು ಎಲ್ಲರಿಗೂ ಬೇಜಾರು, ಈ ಊರಿಗೆ ಬೇಜಾರಾದಂಥ ವಿಷಯ. ಯಾಕಂತ ಹೇಳಿದರೆ ಇಲ್ಲಿ ದೂರ ದೂರ ಮನೆ ಇದೆ, ಅಲ್ಲೊಂದು ಇಲ್ಲೊಂದು, ಇನ್ನು ಮುಂದೆ ಈ ಥರ ನಡಿಬಾರ್ದು. ಯಾಕಂತೇಳಿದ್ರೆ ಹಳ್ಳಿಗಳಲ್ಲಿ ಗೊತ್ತಲ್ಲ ನಿಮ್ಮ ಮನೆ, ದೂರ ದೂರ ಮನೆಗಳು ಹಳ್ಳಿಗಳಲ್ಲಿ ಪಾಪ ಇರ್ತಾರೆ, ಹೆಂಗಸರು ಮಕ್ಕಳೆಲ್ಲ ಇರ್ತಾರೆ. ಟೌನಲ್ಲಾದರೆ ಅಕ್ಕಪಕ್ಕ ಮನೆಗಳಿರ್ತವೆ, ಯಾರಿಗಾರು ಒಬ್ರಿಗೆ ಗೊತ್ತಾಗುತ್ತೆ. ಇಲ್ಲಿ ಬಂದು ಏನು ಎಂತ ಮಾಡಿದ್ರು ಯಾರಿಗೂ ಗೊತ್ತಾಗಲ್ಲ.
ಈಗ ಕಾಫಿ ಕೊಯ್ಲು ಆಗಿರೋದ್ರಿಂದ ಕಳ್ಳರು ಹಣದ ಆಸೆಗೆ ಮನೆ ದರೋಡೆಗಿಳಿಯುತ್ತಿದ್ದಾರೆ. ಸರ್ಕಾರ ಗ್ರಾಮೀಣ ಪ್ರದೇಶದ ರೈತರಿಗೆ ಬಂದೂಕು ಪರವಾನಗಿ ನೀಡಿದ್ರೆ ಮನೆ ಮಾಲೀಕರಿಗೆ ರಕ್ಷಣೆ ಸಿಕ್ಕಿದಂತಾಗತ್ತೆ, ದರೋಡೆ ಮಾಡುವವರಿಗೂ ಹೆದರಿಕೆ ಇರುತ್ತೆ. ಈ ಬಗ್ಗೆ ಸಂಬಂಧಿಸಿದ ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಜಾವಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಎಂಪಿ ಪ್ರದೀಪ್, ಉಪಾಧ್ಯಕ್ಷ ಮನೋಹರ್ ಆಗ್ರಹಿಸಿದ್ದಾರೆ. ಅಲ್ಲದೆ ಪ್ರಕರಣ ಸಂಬಂಧ ಆರೋಪಿಗಳ ವಿರುದ್ಧ ಸೂಕ್ತ ಕ್ರಮಕ್ಕೆ ಮನೆ ಮಾಲೀಕ ಅನಂತರಾಮ್ ಹೆಬ್ಬಾರ್ ಮಾತ್ರವಲ್ಲದೆ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ಅವರ ಮುಖ ನೋಡಲಿಲ್ಲ. ಮಗ ಮಗಳ ಆ ಕತ್ತಿನ ಕುತ್ತಿಗೆ ಬುಡಕ್ಕೆ ಕತ್ತಿ ಹೇಗೆ ತರ್ತಿದ್ರ.
ಇದು ಕುಗ್ರಾಮ ಅಂದರೆ ಸ್ವಲ್ಪ ಅಂಡಮಾನ್ ನಿಕೋಬಾರ್ಗಿಂತನೂ ಸ್ವಲ್ಪ ಕುಗ್ರಾಮನೇ.
ರಾತ್ರಿ ಎಂಟೂವರೆ ಗಂಟೆಗೆ ಈ ಥರ ಆಗಿದೆ ಅಂತೇಳಿ ನಾವು ಬೆಳಗ್ಗೆ ನಮಗೆ ಗೊತ್ತಾಯಿತು. ಗೊತ್ತಾದಾಗ ಇಂಥ ಒಂದು ಪ್ಲೇಸಲ್ಲಿ ಬಂದು ಈ ಥರ ಮಾಡಿದ್ದಾರೆ ಅಂದರೆ ನಮಗೆಲ್ಲ ಇದೊಂದು ಭಾರಿ ಬೇಜಾರಾದ ಸಂಗತಿ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.